ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ ಜೀವ ಆಗಮ್ಗೆ ಸ್ವಾಗತ. ನಾವು ಈ ವಿಡಿಯೋದಲ್ಲಿ ಜೈನರ ಶ್ರೀ ಕ್ಷೇತ್ರ bhadragiri ಹಳಿಂಗಳಿಯ ದರ್ಶನ ಮಾಡೋಣ ಬನ್ನಿರಿ. ಹಳಿಂಗಳಿಯು bagalkote ಜಿಲ್ಲೆಯ rabakavi banahatti ತಾಲೂಕಿನಲ್ಲಿ ಅದ ರೀ. ಇದು ಸುಮಾರು rabakavi ಬನಹಟ್ಟಿಯಿಂದ ಒಂದು ಏಳು ಕಿಲೋಮೀಟ್ರ್ ದೂರದಲ್ಲೈತಿ. ಹಳಿಂಗಳಿಯ ಭದ್ರಗಿರಿಯು ಪರಮ ಪೂಜ್ಯ ಶ್ರೀ ಒಂದು ನೂರ ಎಂಟು ಆಚಾರ್ಯ ಶ್ರೀ ಕುಲರತ್ನ ಭೂಷಣ ಮಹಾರಾಜರ ಸಾನ್ನಿಧ್ಯದಲ್ಲಿ ನಿರ್ಮಾಣಗೊಂಡಿದೆ ರೀ. ಇನ್ನೂ ಕೂಡ ಆಚಾರ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಈ ಕ್ಷೇತ್ರದ ಬೆಳವಣಿಗೆ ನಡೀತಾ ಇದೆ ರೀ. ನಾವು ಹೋದ ಸ್ಟಾರ್ಟಿಂಗ ಇಲ್ಲಿ ಗೋಶಾಲಾ ಐತ್ರಿ. ಇಲ್ಲಿ ನಮ್ಮ ದೇಶಿ ತಳಿಗಳನ್ನು ಅವರು ಸಾಕಿದ್ರು. ಸೊ ಅದನ್ನ ನೋಡಿ ಭಾಳ ಖುಷಿ ಆಯ್ತು ರೀ. ಇಲ್ಲಿ ಈಗ ನೋಡ್ತಾ ಇರುವಂತಹ ಈ ಆಕಳ ತಳಿ ಬಹಳ ಸ್ಪೆಷಲ್ ಆದಂತಹ ತಳಿ ಅದ ರೀ. ತುಂಬಾ ಕಾಸ್ಟ್ಲಿ ಆಗಿರುವಂತಹ ತಳಿ ಅದ. ಇವುಗಳ ಬೆಳವಣಿಗೆ ಇಷ್ಟ ಇರ್ತದೆ ರೀ, ದೊಡ್ಡ ದೊಡ್ಡದಾಗಿ ಆಗಲ್ಲ ಅಂತೆ. ಸೊ ಹೀಗಾಗಿ ಭಾಳ ಕ್ಯೂಟ್ ಆಗಿ ಇದ್ದು ರೀ ಈ ಆಕಳುಗಳು. ಹಳಿಂಗಳಿಯ ಈ bhadragiri ತುಂಬಾ ಪವಿತ್ರವಾದಂತಹ ಜೈನರ ಸ್ಥಳ ಆಗ್ಯದ ರೀ. ಯಾಕಂದರೆ ಇಲ್ಲಿ ಸುಮಾರು ಏಳ್ನೂರ ಎಪ್ಪತ್ತೆರಡು ಮುನಿಗಳು ತಪಸ್ಸು ಮಾಡಿದಂತಹ ಸ್ಥಳ ಆಗ್ಯದ ರೀ. ಅದೇ ರೀತಿ ಇಲ್ಲಿ ಜೈನರ ಕೆಲವು ಪುರಾತನ ಬಾಹುಬಲಿ ಮೂರ್ತಿಗಳು ಮತ್ತು ಕುರುಹುಗಳು ಕೂಡ ಇಲ್ಲಿ ಸಿಕ್ಕಿದವು ರೀ. ಬಂದ ತಕ್ಷಣ ನಮಗೆ ಇಲ್ಲಿ ಟೊಂಗರ್ವಾಲೆ ಬಡೆ ಬಾಬಾ ಭಗವಾನ್ ಶ್ರೀ ಏಕ ಏಕ್ ಹಜಾರ್ ಆಟ್ ಪಾರ್ಶ್ವನಾಥ ಮಂದಿರವನ್ನು ನಾವು ನೋಡ್ಬೋದು ರೀ. ಸೊ ತುಂಬಾ ಸುಂದರವಾದಂತಹ ಮಂದಿರ ಅದ ಮತ್ತು ಅಷ್ಟು ಚಂದಾದಂತಹ ಅಲ್ಲಿ ಮಾನಸ್ತಂಭ ನೋಡ್ಬೋದು. ಅದರ ಮುಂದ್ಗಡೆನೆ ನಮಗೆ ಇಲ್ಲಿ ಆದಿವೀರ್ ಮೂರ್ತಿಯನ್ನು ನೋಡ್ಬೋದು ರೀ. ಆದಿನಾಥ ಭಗವಾನರು ಮತ್ತು ಮಹಾವೀರ ಭಗವಾನರ ಇಬ್ಬರು ಮೂರ್ತಿಯನ್ನು ಒಂದೇ ಶಿಲೆಯಲ್ಲಿ ನೋಡ್ಬೋದು ರೀ. ತುಂಬಾ ಸುಂದರವಾದಂತಹ ಮೂರ್ತಿಗಳದರಿ ಇಲ್ಲಿ. ನಾವು ಇಲ್ಲಿ ಶ್ರೀ jina sahasra namacharne ಮಹೋತ್ಸವ ಮತ್ತು ನಮೋಕಾರ ಮಹಾ ಮಂತ್ರ ವಿಧಾನ ಐತೆ ನೋಡ್ರಿ, ಆ ಟೈಮಲ್ಲಿ ಹೋಗಿದ್ದು. ಸೊ ಆದ ಕಾರಣ ಇಲ್ಲಿ ತುಂಬಾ ಸ್ವಲ್ಪ ರಶ್ ಎಲ್ಲ ಭಾಳ ಇತ್ತು ರೀ. ಅಲ್ಲೇ ಮುಂದ್ಗಡೆ ನಿಮಗೆ ಅಗ್ನಿಕೆ ಬಡೆ ಬಾಬಾ ಭಗವಾನ್ ಶ್ರೀ ಏಕ್ ಹಜಾರ್ ಆಟ್ ಆದಿನಾಥ ದಿಗಂಬರ jain ಮಂದಿರ ಅದ ರೀ. ಇಲ್ಲಿ ಎಲ್ಲ ಮಂದಿರಗಳಲ್ಲಿ ತುಂಬಾ ಸುಂದರವಾದ ಮತ್ತು ಅದ್ಭುತವಾದಂತಹ ಮೂರ್ತಿಗಳನ್ನು ನಾವು ಇಲ್ಲಿ ನೋಡ್ಬೋದು ನೋಡ್ರಿ. ಇಲ್ಲಿ ಗೋಪುರದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ಒಂದು ಚಿತ್ರಗಳನ್ನ ತುಂಬ ಸುಂದರವಾಗಿ ಬಿಡಿಸಿದ್ದಾರೆ ರೀ. ತುಂಬ ಸುಂದರವಾದಂತಹ ಒಂದು ಮಂದಿರವನ್ನು ನಾವಿಲ್ಲಿ ಕಾಣಬಹುದು. ಇದೇ ಮಂದಿರದ ಕೆಳಗಡೆ ಒಂದು ಸಮೋಸರಣದ ರಚನೆಯನ್ನು ಮಾಡಿದ್ದಾರೆ. ಅದು ಕೂಡ ತುಂಬಾ ಸುಂದರವಾಗಿದೆ. ಮತ್ತು ಇಲ್ಲಿ ಸಿಕ್ಕಂತಹ ಕೆಲವು ಮೂರ್ತಿಗಳನ್ನ ಕೂಡ ಇಲ್ಲಿ ಸಮೋಶರಣದಲ್ಲಿ ಇಟ್ಟಿದ್ದಾರೆ. ನೋಡ್ರಿ, ಎಷ್ಟು ಸುಂದರವಾದಂತಹ ಒಂದು ಚಿಕ್ಕದಾದಂತಹ ಸಮೋಶರಣವನ್ನು ನಾವಿಲ್ಲಿ ನೋಡ್ಬೋದು.
ಭದ್ರಗಿರಿಯು ಆಚಾರ್ಯ ಶ್ರೀ ಕುಲರತ್ನ ಭೂಷಣ ಮಹಾರಾಜರ ಒಂದು ಕನಸಾಗ್ಯದ ರೀ. ಇದರ ಬೆಳವಣಿಗೆಗಾಗಿ ಅವರು ತುಂಬಾ ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಗಳನ್ನು ನೋಡ್ಕೊಳ್ತಾ ಇರ್ತಾರೆ ರೀ. ಅಲ್ಲೇ ಮುಂದ್ಗಡೆ ನಿಮಗೆ ಸುಮಾರಾದ ಚಿಕ್ಕ ಚಿಕ್ಕ ಮುನಿ ಗುಂಪಾಗಳು ಕಾಣ್ತಾವ್ರಿ. ಅಲ್ಲಿ ಸಣ್ಣ ಏನು ಕಟ್ಟಿದಾರೆ ನೋಡ್ರಿ ಸೈಡ್, ಅವೆಲ್ಲ ಮುನಿ ಗುಂಪ ಅಂತ ಹೇಳಿ ಅವರು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಗಾರ್ಡನ್ ಥರ ಕೂಡ ಮಾಡಿ ಅವರು ಕೆಲವೊಂದು ಪ್ರತಿಮೆಗಳನ್ನ ಇಟ್ಟಿದ್ದಾರೆ ರೀ. ರಾಜ ರಾಣಿಯರ್ದಾಗಿರ್ಬೋದು. ಇದು ನೋಡ್ರಿ, ಕಲ್ಲಿನಲ್ಲಿ ಇರುವಂತಹ ಒಂದು ಗುಹೆ ಆಗಿದೆ. ತುಂಬಾನೇ ಸುಂದರವಾದಂತಹ ಗುಹೆ ಆಗಿದೆ. ಇಲ್ಲಿ ಮಹಾರಾಜಿಯವರು ಯಾವಾಗಲಾದರೂ ತಪಸ್ಸೆಲ್ಲ ಮಾಡ್ತಿರ್ತಾರೆ.
ಅಲ್ಲೇ ಮುಂದೆ ಒಂದು ಖಾದಿ ಭಂಡಾರ ಐತ್ರಿ, ಒಂದು ಸ್ಟಾಲ್ ಇತ್ತು. ಹಾತ್ ಕನಗಲದಿಂದ ಇವ್ರದ್ದು ಸ್ಟಾಲ್ ಹಚ್ಚಿದ್ರಿ. ಇಲ್ಲಿ ನಮಗೆ ಕೈದಿಂದ ನೇಯ್ದಂತಹ ಖಾದಿ ಸೀರೆಗಳನ್ನ ನಾವು ಇಲ್ಲಿ ನೋಡ್ಬೋದಿತ್ರಿ. ಈ ವಿಧಾನಕ್ಕೆ ಕೂತಂತಹ ಮ್ಯಾಕ್ಸಿಮಮ್ ಮಹಿಳೆಯರು ಈ ಸಾಡಿಗಳನ್ನ ಧರಿಸಿದ್ರಿ.
ಅಲ್ಲೇ ಮುಂದಿನ ಗಾರ್ಡನ್ದಲ್ಲಿ ಮುನಿಗಳು ತಮ್ಮ ಮುನಿ ಸಂಘಕ್ಕೆ ಉಪದೇಶ ಮಾಡುವ ಹಂಗ ಕೆಲವೊಂದು ಜಿಂಕೆಗಳನ್ನು, ಎತ್ತಿನ ಗಾಡಿ, ಅದೇ ರೀತಿ ಗಿಡ ಕಡಿಬಾರದಂತಹ ಸಂದೇಶಗಳನ್ನು ತಿಳಿಸುವಂತಹ ಸ್ಟ್ಯಾಚ್ಯೂಗಳನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ನಾವು ಮುಂದೆ ಅಲ್ಲಿ ನಮೋಕಾರ ಮಹಾಮಂತ್ರ ವಿಧಾನ ನಡೆಯಿತು, ಆ ಪ್ಲೇಸಿಗೆ ಹೋಗಿದ್ದು ರೀ. ಅದು ರವಿವಾರ ಐತ್ರಿ. ಬಟ್ ನಿಮಗೆ ಈ ಕಾಣುವಂತಹ ಇವೆಲ್ಲ ವಿಡಿಯೋ ಕ್ಲಿಪ್ಸು ಶನಿವಾರ ನಡೆದಂತಹ ಶ್ರೀ jina sahasra namacharne ಮಹೋತ್ಸವದ ವಿಡಿಯೋಸ್ ಕ್ಲಿಪ್ಪಿಂಗ್ ಅವರಿ. ನಮ್ಮೂರು ಹುಲ್ಲೋಳಿಯಿಂದನ ಸುಮಾರು ಐವತ್ತು ಜನ ಮಹಿಳೆಯರು ಮತ್ತು ಯುವತಿಯರು ಬೆಳಗ್ಲಿಕ್ಕನ ಹೋಗಿದ್ರಿ. ಸೊ ತುಂಬಾ ಸುಂದರವಾದಂತಹ ಒಂದು ಮಹೋತ್ಸವ ಐತ್ರಿ. ಇದನ್ನು ನಾವು ಜಿನದರ್ಶನ ಅಂತ ಯೂಟ್ಯೂಬ್ ಚಾನಲ್ ಅದ ನೋಡ್ರಿ, ಅದ್ರ ಮುಂದೆ ಲೈವ್ ಬಿಟ್ಟಿದ್ರು. ಯಾರೆಲ್ಲ ನೋಡಿದಿರಿ ನಿಮ್ಗೆ ಅವ್ರಿಗೆ ಗೊತ್ತಾಗ್ತದ್ರಿ. ಆಚಾರ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಇಲ್ಲಿ ನಿರ್ಮಾಣಗೊಂಡಂತಹ ಸಮೋಶರಣರಿ. ಅದೇ ರೀತಿ ಬೆಳಗ್ಲಿಕ್ಕೆ ಅಂತ ಅಲ್ಲಿ ಕೂತ್ಕೊಳ್ಳಿಕ್ಕೆ ಮಾಡಿದಂತಹ ಒಂದು ಪ್ಲೇಸ್ ಅನ್ಬೋದು. ಸುಮಾರು ಒಂದು ಸಾವಿರದ ಎಂಟು ಜೈನರ ಧ್ವಜಗಳನ್ನು ನೋಡ್ರಿ, ಎಷ್ಟು ನೀಟಾಗಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು. ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಯಾರೆಲ್ಲ ಇದನ್ನು ನೋಡ್ಲಿಕ್ಕೆ ಹೋಗಿಲ್ಲ ನೋಡ್ರಿ, ಅವರು ತುಂಬಾ ಸುಂದರವಾದಂತಹ ಕ್ಷಣವನ್ನು ಮಿಸ್ ಮಾಡ್ಕೊಂಡ್ರಿ. ಧ್ವಜಗಳು ಮಾತ್ರ ತುಂಬಾ ಸುಂದರವಾಗಿ ಹಾರ ಹಾರಾತಿದ್ದು ರೀ. ಡ್ರೋನ್ದಲ್ಲಿ ಸೆರೆ ಹಿಡಿದಂತಹ ಜಿನಸಹಸ್ರ ನಾಮಾಚರಣೆಯ ವಿಶ್ವ ದಾಖಲೆಯ ಕಾರ್ಯಕ್ರಮ ಮತ್ತು ಮಹಾಪೂಜೆಯ ಭವ್ಯ ಸಮಾರೋಪ ಸಮಾರಂಭದ ಸುಂದರ ಕ್ಷಣಗಳನ್ನು ಇಲ್ಲಿ ನೋಡ್ಬೋದ್ರಿ ನಾವು. ಆಚಾರ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ನಡೆದಂತಹ ಈ ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮ ತುಂಬಾ ಸುಂದರವಾಗಿ ಮತ್ತು ಅದ್ಭುತವಾಗಿ ನೆರವೇರಿತ್ರಿ.
ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಇಲ್ಲಿ ನಿರ್ಮಿಸಿದಂತಹ ಸಮವಶರಣ ಇದಾಗ್ಯದ ನೋಡ್ರಿ. ಎಷ್ಟು ಚಂದ ಸಮವಶರಣವನ್ನು ಅವ್ರು ರಚನೆ ಮಾಡಿದ್ರಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಾತಿಲ್ಲಾಗಿದ್ದು ರೀ. ಅಷ್ಟು ಸುಂದರವಾದಂತಹ ಒಂದು ಸಮವಶರಣವನ್ನು ಮಹಾರಾಜಿಯವರ ಸಾನ್ನಿಧ್ಯದಲ್ಲಿ ನಿರ್ಮಾಣ ಮಾಡಿದ್ರಿ. ಇಲ್ಲಿ ನಿರ್ಮಾಣಗೊಂಡಂತಹ ಸಮವಶರಣ ಸುಂದರ ಎಷ್ಟಾಗಿತ್ತು ನೋಡ್ರಿ, ಅಷ್ಟೇ ಕ್ರಿಯೇಟಿವ್ ಕೂಡ ಆಗಿತ್ತು. ಯಾಕಂದ್ರೆ ನಿಮ್ಗೆ ಅಲ್ಲಿ ಮೇಲ್ಗಡೆ ಏನು ನಾಲ್ಕು ಸಣ್ಣ ರಥ ಕಾಣತ್ತ ನೋಡ್ರಿ, ಮುಂದ್ಗಡೆ ನವಿಲಿದ್ದಿದ್ದು ಅವು ಮೂವ್ ಆಗತ್ತಿದ್ದು ರೀ. ಅದೇ ರೀತಿ ಇಲ್ಲಿ ಕೆಳಗಡೆ ಏನಿದ್ದು ದೊಡ್ಡ ಆನೆಗಳು ಕಾಣಿಸತ್ತ ನೋಡ್ರಿ, ಇವು ನಾಲ್ಕು ಆನೆಗಳು ಅದ್ರ ಮೇಲೇನು ಕೂಡ ಕುಂತು ಅವು ಕೂಡ ರೌಂಡ್ ಸರ್ಕಲ್ ಶೇಪಲ್ಲಿ ಮೂವ್ ಆಗತ್ತಿದ್ದು ರೀ. ಅಲ್ಲಿ ಕಾಣಿಸ್ತಾ ಇದೆ ನೋಡ್ರಿ ನಿಮ್ಗೀಗ. ಸೊ ಹಿಂಗಾಗಿ ಈ ಸುಂದರವಾದಂತಹ ಸಮೋಶರಣನ ನಾವು ನೋಡಿ ಧನ್ಯರಾದು ರೀ. ನಾನು ಹೋದದ್ದು ರವಿವ ರವಿವಾರ ನಮೋಕಾರ ಮಹಾಮಂತ್ರ ವಿಧಾನ ಇತ್ತು ರೀ, ಆ ದಿನ ಹೋಗಿದ್ವಿ. ಸೊ ಇವೆಲ್ಲ ನಿಮ್ಗೆ ವಿಡಿಯೋ ಕ್ಲಿಪ್ಸು ಆ ದಿನದ್ದು ಕಾಣಿಸ್ತವ್ರಿ. ಇಲ್ಲಿ ಮಹಾರಾಜಿಯವರು ತಮ್ಮ ಪ್ರವಚನವನ್ನು ಎಲ್ಲರಿಗೂ ನೀಡ್ತಾ ಇದ್ದಾರೆ ರೀ. ಮಹಾರಾಜಿಯವರು ತಮ್ಮ ಪ್ರವಚನದಲ್ಲಿ ನಮೋಕಾರ ಮಹಾಮಂತ್ರ ವಿಧಾನವನ್ನು ಬೆಳಗುವುದರ ಮೂಲಕ ಏನು ಪುಣ್ಯ ಪ್ರಾಪ್ತಿಯಾಗ್ತದೆ ನೋಡ್ರಿ, ಅದ್ರ ಬಗ್ಗೆ ಕೂಡ ತುಂಬಾ ಸುಂದರವಾಗಿ ವಿವರಣೆ ಮಾಡ್ತಾ ಇದ್ದೀರಿ. ಈ ವಿಧಾನ ಬೆಳಗ್ಲಿಕ್ಕೂ ಕೂಡ ಸುತ್ತಮುತ್ತಲಿನ ತುಂಬ ಜನ ಬಂದಿದ್ದರು.
ಅದೇ ರೀತಿ ಶನಿವಾರ ನಡೆದಂತಹ jina sahasra namacharne ಕಾರ್ಯಕ್ರಮ ಕೂಡ ತುಂಬಾ ಯಶಸ್ವಿಯಾಗಿ ಇಲ್ಲಿ ನೆರವೇರಿತ್ರಿ. ಸುಮಾರು ನಾಲ್ಕು ಸಾವಿರ ಜನ ಬಂದು ಪೂಜೆಯನ್ನು ಮಾಡಿದ್ರಿ.
ಅಲ್ಲೇ ಮುಂದ್ಗಡೆ ಬಂದರೆ ನಮಗೆ ಅಲ್ಲಿ ಭಗವಾನ್ ಆದಿವೀರ ಮೂರ್ತಿ ಹಾಗೂ ಬಾಹುಬಲಿ ಭಗವಾನರ ಮೂರ್ತಿಯನ್ನು ಕಾಣ್ಬೋದಿತ್ರಿ. ಶ್ರವಣಬೆಳಗೊಳದಲ್ಲಿ ಹೆಂಗೆ ಗುಡ್ಡ ಅದ ನೋಡ್ರಿ, ಅದೇ ರೀತಿ ಬೆಟ್ಟವನ್ನು ರೆಡಿ ಮಾಡಿ ಅದರ ಮೇಲೆ ಭಗವಾನ್ ಬಾಹುಬಲಿಯರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ.
ಲಾಸ್ಟ್ ಟೈಮ್ಗಿಂತ ಈ ಈ ಸಲ ಈ ಕ್ಷೇತ್ರದ ಅಭಿವೃದ್ಧಿ ತುಂಬಾ ಚೆನ್ನಾಗಾಗ್ಯದ ರೀ. ಅದೇ ರೀತಿ ಇಲ್ಲಿ ಜಲಮಂದಿರ ಕೂಡ ಅದ ರೀ. ಬಟ್ ನಮ್ಗೆ ಅಲ್ಲಿ ಕೆಳಗಡೆ ಹೋಗ್ಲಿಕ್ಕೆ ಆಗಿಲ್ಲ ನೋಡ್ರಿ. ಇಷ್ಟು ಸುಂದರವಾದಂತಹ ಮಂದಿರ ಅದ ರೀ. ಕೆಲವೊಂದು ಫೋಟೋ ನಿಮಗೆ ಇಲ್ಲಿ ಹಾಕಿದ್ದೀನಿ. ಇನ್ನು ಯಾರಾದರೂ ಈ ಕ್ಷೇತ್ರಕ್ಕೆ ಬಂದಿಲ್ಲ ಅಂದರೆ ಬಂದು ಭಗವಾನರ ಮತ್ತು ಆಚಾರ್ಯ ಶ್ರೀಗಳ ಆಶೀರ್ವಾದ ತೆಗೆದುಕೊಂಡು ಹೋಗ್ರಿ. ಇನ್ನು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಜೀವಾಗಮನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಜಿನೇಂದ್ರ.